Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಜೆ ಸ್ನ್ಯಾಕ್ಸಿಗೋಸ್ಕರ ಚುರುಮುರಿ ಮತ್ತು ಟೀ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಚುರುಮುರಿ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಲ್ವ, ಕ್ಯಾರೆಟು ಮತ್ತು ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಷ್ಟು ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲದನ್ನು ಸ್ವಲ್ಪ ಹಾಕ್ಕೊಂಡು ಮಸಾಲೆ ಸತ ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ತೋರಿಸ್ತೀನಿ ಲಾಸ್ಟಲ್ಲಿ ಏನೇನು ಆ್ಯಡ್ ಮಾಡಿದ್ದೀನಿ ಅಂತ. ಚಿಕನ್ ಮಸಾಲ ಹಾಕ್ಕೊಳ್ಳೋಣ ಸ್ವಲ್ಪ, ಜಾಸ್ತಿ ಬೇಡ, ಒಂದೆರಡು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಗರಂ ಮಸಾಲ ಚಿಕನ್ ಮಸಾಲ ಸೇರಿಸ್ಕೊಂಡ್ರೆ. ನೋಡಿ ಇವಾಗ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಎಗ್ ಮಸಾಲ ಸತ ಸೇರಿಸ್ಕೊಂಡೆ ನಾನು. ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಈ ಥರ ಮಾಡ್ಕೊಂಡು ತಿಂದರೆ. ಆ ಕಡೆ ಟೀ ಇಟ್ಟಿದ್ದೆ ಎರಡು ಸೈಡು. ಒಂದು ಸೈಡು ನಾನು ಇವಾಗ ಜೀರಿಗೆ ನೀರು ಕುಡಿತೀನಲ್ಲ, ಹಂಗಾಗಿ ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ಒಂದು ಸೈಡ್ ಟೀಗೆ ಇಟ್ಟಿದ್ದೀನಿ. ಇವಾಗೆಲ್ಲ ಮಸಾಲಾಸ್ ಎಲ್ಲ ಆ್ಯಡ್ ಮಾಡಾಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಲ್ಲ ಮಸಾಲಾಸ್ ಎಲ್ಲ ಹಾಕ್ಕೊಂಡು ರೆಡಿ ಮಾಡಾಯಿತು. ನಾನು ಇದನ್ನು ಸೌಟಲ್ಲಿ ತಿರ್ಸ್ಕೊತಿಲ್ಲ ಫ್ರೆಂಡ್ಸ್, ಅದೇ ಸೈಜಿಂದು ಒಂದು ಮುಚ್ಚುಳ್ಕ ತಗೊಂಡು ಒಂದು ತಟ್ಟೆ ತೊಗೊಂಡಿದ್ದೀನಿ. ಮತ್ತು ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗೂ ಮಿಕ್ಸ್ ಆಗುತ್ತೆ. ಕೈಯಲ್ಲಿ ತಿರ್ಗ್ಸೋಕ್ಕಿಂತ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗಡೆ ಈ ಥರ ಆಡಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಅದು ಮಿಕ್ಸಿಂಗ್ ಆಗಿ ಬರುತ್ತೆ ಫ್ರೆಂಡ್ಸ್. ಒಂದು 2 ಸೆಕೆಂಡ್ ಈ ಥರ ಮಾಡಿದ್ರೆ ಸಾಕು. ನೋಡಿ ರೆಡಿ ಆಯಿತು. ನನಗೆ ನಮ್ಮ ಮನೆಯವರಿಗೆ ಅಂತ ಮಾಡ್ಕೊಂಡಿದ್ದೆ, ಇಷ್ಟು ಸಾಕಾಗುತ್ತೆ ನಮ್ಮಿಬ್ಬರಿಗೆ. ಇವಾಗ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮೇಲೆ ಕೆಳಗೆ ಮೇಲೆ ಕೆಳಗಡೆ ಥರ ನೀಟಾಗಿ ತಿರ್ಸ್ಕೊಂಡ್ರೆ ನೀಟಾಗಿ ಸತ ಮಿಕ್ಸ್ ಆಗುತ್ತೆ. ಇವಾಗ ಪ್ಲೇಟಿಗೆ ಸತ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಬ್ರಿಗೂ ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ನಾನೇನು ಇವತ್ತು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ಈ ಕಡೆ ಹಾಲು ಸತ ಬಿಸಿ ಮಾಡಿರ್ತೀನಿ, ಈ ಕಡೆ ಟೀ ಸತ ರೆಡಿಯಾಗಿದೆ. ಇವಾಗ ಎರಡನ್ನೂ ಸೋಸ್ಕೊಂಡು ತಗೊಂಡೋಗಿ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಚುರುಮುರಿ ಮತ್ತು ಟೀ ಎಲ್ಲ ರೆಡಿ ಮಾಡಿದ್ದಾಯಿತು. ನಮ್ಮ ಮನೆಯವ್ರಿಗೆ ತಗೊಂಡೋಗಿ ಕೊಟ್ಟೆ. ನಾನು ಸ್ವಲ್ಪ ಅಷ್ಟೇ ತಿಂತಾಯಿದ್ದೀನಿ. ಮಂಡಕ್ಕಿ ಇದು ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅನಿಸುತ್ತೆ. ಅದಾದಮೇಲೆ ನಾನು ಮತ್ತು ಟೀ ಮತ್ತು ಚುರುಮುರಿ ತೊಗೊಂಡಿದ್ದೀನಿ. ಟೀ ಅಂದರೆ ನಾನು ಜೀರಿಗೆ ಟೀ, ಜೀರಿಗೆದು ಕಷಾಯ ಥರ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ತರಕಾರಿ ಎಲ್ಲ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಇವಾಗ ಫಸ್ಟೇ ಸತಿ ಎಲ್ಲ ತಗೊಂಬಂದಾಗೆ ತೋರಿಸ್ತಾ ಇದ್ದೆ. ಇವಾಗ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ.
ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ತರಕಾರಿ ತೊಗೊಂಡು ಇಟ್ಕೊಂಡಿರ್ತೀನಿ. ಮನೆ ಹತ್ರ ಮತ್ತು ಸೆಂಟ್ರಲ್ಲಿ ಏನಾದರೂ ಬೇಕಂದರೆ ಮನೆ ಹತ್ರ ಬರ್ತಾರೆ ಫ್ರೆಂಡ್ಸ್, ಅವಾಗ ತೊಗೊತೀನಿ. ಕ್ಯಾಪ್ಸಿಕಮು ಮತ್ತು ಮೂಲಂಗಿ ಮತ್ತು ಕ್ಯಾರೆಟು, ಬೀಟ್ರೂಟು, ಬೀನ್ಸು ಇದೆಲ್ಲ ತೊಗೊಂಡು ಬಂದಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಟೊಮೊಟೊ 40 ರೂಪಾಯಿ ಕೆಜಿ ಆಗಿದೆ ಫ್ರೆಂಡ್ಸ್. ಆಮೇಲೆ 1 ಕೆಜಿ ತೊಗೊಂಬಂದಿದ್ದೀನಿ. ಆಮೇಲೆ ಲೆಮನ್ ತೊಗೊಂಡಿದ್ದೀನಿ. ಶುಂಠಿ, ಈರುಳ್ಳಿ, ಆಲೂಗೆಡ್ಡೆ ಏನೇನು ಬೇಕಾಗುತ್ತೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದೆ. ಅದನ್ನೆಲ್ಲ ಜೋಡಿಸಿ ಇವಾಗ ಪಾತ್ರೆ ಸ್ವಲ್ಪ ತೊಳೆಯೋದಿತ್ತು, ಟೀ ಎಲ್ಲ ಮಾಡ್ಕೊಂಡು ಕುಡ್ದಿದ್ವಲ್ಲ ಅದನ್ನೆಲ್ಲ ತೊಳೆದಿಟ್ಕೊತಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಮೂಲಂಗಿ ಚಟ್ನಿ ಮಾಡ್ಕೊಂಡು ಮುದ್ದೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಇವಾಗ ಮೂಲಂಗಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಏನೇನು ತೊಗೊಂಡಿದ್ದೀನಿ, ಜೀರಿಗೆ, 2 ಟೊಮೊಟೊ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಟೊಮೊಟೊನ ತೊಗೊಂಡಿದ್ದೀನಿ. ಈ ಮೂಲಂಗಿ ಎಲ್ಲ ಚೆನ್ನಾಗೇ ಹುರ್ಕೋಬೇಕು ಫ್ರೆಂಡ್ಸ್. ಎಲ್ಲ ಎಣ್ಣೆಲಿ ಹಾಕ್ಕೊಂಡು ಒಂದ್ಸತಿ ನೀಟಾಗಿ ಹುರ್ಕೊಳ್ಳಿ. ನಾನು ಇದು ಪಾಪದ ಸರಿ ಮಾಡೋದಿತ್ತಲ್ಲ, ಹಂಗಾಗಿ ಸ್ವಲ್ಪ ಅಲ್ವಾ, ಇಬ್ಬರಿಗಷ್ಟೇ ಚಟ್ನಿ ಮಾಡ್ತಾಯಿದ್ದಿದ್ದು, ಹಂಗಾಗಿ ಇದರಲ್ಲೇ ಹುರ್ಕೊತಿದ್ದೀನಿ. ಇದರಲ್ಲೇ ಚೆನ್ನಾಗೇ ಬಿಸಿನೂ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಮೂಲಂಗಿನ ಚೆನ್ನಾಗಿ ಹುರ್ಕೊಳ್ಳಿ. ಮೂಲಂಗಿ ಫುಲ್ಲು ಬ್ರೌನ್ ಕಲರ್ ಆಗಬೇಕು, ಇಲ್ಲ ರೆಡ್ ರೆಡ್ ಥರ ಆಗಬೇಕು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಹುರಿದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ. ಮೂಲಂಗಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಜೀರ್ಣ ಆಗೋಕ್ಕೂ ಸಹ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಇದ್ದವರು ತಿಂದ್ರೂ ಪರವಾಗಿಲ್ಲ ಫ್ರೆಂಡ್ಸು, ಗ್ಯಾಸ್ಟ್ರಿಕ್ ಸತ ಕಮ್ಮಿ ಆಗುತ್ತೆ. ನೋಡಿ ಇವಾಗ ಬೌಲ್ಗೆ ಹಾಕ್ಕೊಂಡು ಬರ್ತಿದ್ದೀನಿ. ಇವಾಗ ಮಿಕ್ಸಿ ಜಾರಿನ ತಗೊಂಡು ಬೌಲಿಗೆ ಹಾಕ್ಕೊತಿದ್ದೀನಿ. ಒಗ್ಗರಣೆ ಸತ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಈ ಚಟ್ನಿಗೆ ಒಗ್ಗರಣೆನೇ ಮೇನು, ಹಾಗಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಬಿಸಿ ಬಿಸಿ ಮುದ್ದೆ ಸತ ರೆಡಿಯಾಗಿತ್ತು. ನಾನು ನೈಟು ರೈಸ್ ತಿಂತಾಯಿಲ್ಲ ಫ್ರೆಂಡ್ಸ್, ಇಷ್ಟೇ ಮುದ್ದೆ ಮತ್ತು ಸ್ವಲ್ಪ ಚಟ್ನಿ, ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿಂತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನಾನ ಎಲ್ಲ ಮಾಡಿ, ಇವತ್ತು ಶ್ರಾವಣ ಸೋಮವಾರ ಆಗಿತ್ತು, ಹಂಗಾಗಿ ಪೂಜೆಗೆಲ್ಲ ಬೆಳಗ್ಗೆನೇ ನೆಲ ಗಿಲ ಎಲ್ಲ ಒರೆಸಿ ನೈಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನೆಲ ಎಲ್ಲ ಒರೆಸಿ ಪೂಜೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮದು ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ತಕ್ಷಣ ನಾನು ಈ ಕಡೆ ಬಿಸಿನೀರು ಇಟ್ಕೊಂಡು ಮತ್ತೆ ಕಷಾಯ ಕುಡಿತಾ ಇದ್ದೀನಿ. ಜೀರಿಗೆ ನೀರನ್ನ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಜೀರಿಗೆ ನೀರು ಕಾಯಕ್ಕಿಟ್ಟಿದ್ದೆ, ಅದು ಸತ ರೆಡಿ ಆಗ್ತಿತ್ತು. ಈ ಕಡೆ ಕುಕ್ಕರ್ ತೆಗಿಯೋಣ ಅಂತ ಹೋದೆ, ಅದು ಹ್ಯಾಂಡ್ಲ್ ಸತ ಬಿಚ್ಕಂತು. ಈ ಕಡೆ ರೈಸ್ ಸತ ರೆಡಿ ಮಾಡಿದ್ದೀನಿ. ಬಿಸಿ ಬಿಸಿ ರೈಸ್ ಸತ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಟಿಫನ್ಗೆ ಚಿತ್ರಾನ್ನ ಮಾಡಬೇಕಾಗಿತ್ತು, ಅದಕ್ಕೂ ಸತ ರೆಡಿ ಮಾಡಿಕೊಂಡೆ. ಚಿತ್ರಾನ್ನ ಎಲ್ಲ ಮಾಡಿದ್ದೀನಿ. ಈಗ ಸಬ್ಜಾ ಸೀಡ್ಸ್ ಸತ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಒಂದು 7-6 ಗಂಟೆ ಹಂಗೆ ಬಿಸಿನೀರು ಕುಡಿತೀನಿ. ಇದನ್ನು ಒಂದು 8:30 ಹಂಗೆ ಇದನ್ನು ತಿಂತೀನಿ ಫ್ರೆಂಡ್ಸ್. ಮತ್ತು ಸೌತೆಕಾಯಿ ಒಂದು 10 ಗಂಟೆ ಹಂಗೆ ತಿಂದ್ಬಿಟ್ಟು ಮಧ್ಯಾಹ್ನ ಊಟ ಮಾಡೋದು. ನಮ್ಮ ಮನೆಯವರಿಗೋಸ್ಕರ ಚಿತ್ರಾನ್ನ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ. ಅದಾದಮೇಲೆ ಈ ಕಡೆ ಜೀರಿಗೆ ನೀರೆಲ್ಲ ಚೆನ್ನಾಗಿ ಕುದ್ದಿತ್ತು. ಇವಾಗ ಸೋಸ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಹಾಕಿದ್ದೆ, ದೊಡ್ಡ ಕಪ್ ಅದೇ ಗ್ಲಾಸಲ್ಲಿ. ಈಗ ಹಾಫ್ ಕಪ್ ಆಗೋಷ್ಟು ಕುದಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಡೈಲಿ ಆಳೊಟ್ಟಿಗೆ ಇದನ್ನು ಕುಡಿಬೇಕು ಅಂತ. ಒಂದು ದಿವಸ ಕುಡ್ದು ಒಂದು ದಿವಸ ಬಿಟ್ಟರೆ ವೆಯ್ಟ್ ಲಾಸ್ ಏನಾಗಲ್ಲ, ಡೈಲಿ ರೂಢಿ ಮಾಡಿಕೊಂಡ್ರೆ ಆಗುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಹಾಫು ಲೆಮನ್ ಹಾಕ್ಕೊತಿದ್ದೀನಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Bye friends.